ನಂಬರ್ 1, ಎಕ್ಸಾಮ್ ವಾರಿಯರ್ಗೆ ಬ್ರಹ್ಮಚರ್ಯ ಏನಿದು? ಯಾರು ಎಕ್ಸಾಮ್ ವಾರಿಯರ್? ಇಲ್ಲಿ ಬ್ರಹ್ಮಚರ್ಯ ಅಂದ್ಕೂಡಲೇ ನಾವು ಹೊರಗಡೆ ಎಲ್ಲಿ ತುಂಬ ವಿಡಿಯೋಗಳು ನೋಡ್ತಾ ಹೋದಾಗ, ತುಂಬ ಪುಸ್ತಕ ತೆಗೆದಾಗ ಯುವಕರ ರಿಲೇಟೆಡ್ ಆಗಿರುತ್ತೆ. ಯುವಕರಲ್ಲಿ ಸ್ಪರ್ಮ್ ಇರುತ್ತೆ, ವೀರ್ಯ ಇರುತ್ತೆ, ಸೆಮನ್ ಇರುತ್ತೆ, ಏನೋ ಹೇಳ್ಕೊಂಡು ಅದು ಮೇಲಕ್ಕೆ ಮೇಲಕ್ಕೆ ಚಲನೆ ಆಗ್ತಾ ಆಗ್ತಾ ಚಕ್ರದ ಊರ್ಧ್ವವರೇತಾಗಿ ತುಂಬ ಶಕ್ತಿಯುತವಾಗ್ತಾರೆ ಅಂತ ಮಾತಾಡ್ತಾರೆ. ಅದೇ ರೀತಿ ಇದು ಯುವತಿಯರಿಗೂ ಅಪ್ಲೈ ಆಗತ್ತೆ. ಬ್ರಹ್ಮಚರ್ಯ ಕೇವಲ ಯುವಕರಿಗಷ್ಟೇ ಅಲ್ಲ, ಯುವತಿಯರಿಗೆ. ಮತ್ತು ಏಜ್ ಲಿಮಿಟ್ ಏನು ಹೇಳ್ತೀರಾ? ನಾನು ಹೇಳಿದ್ದೀನಿ ವೆರಿ ಫಸ್ಟ್, ನಾನು ಸ್ಪಿರಿಚುವಲ್ ವಾರಿಯರ್ಗಳಿಗೆ ಹೇಳುವಷ್ಟು ದೊಡ್ಡ ವ್ಯಕ್ತಿ ಅಲ್ಲ, ನಾನು ಕೇವಲ ಎಕ್ಸಾಮ್ ವಾರಿಯರ್. ನಂದೊಂದು ಟಾರ್ಗೆಟ್ ಇದೆ, ಒಬ್ಬ ಯುವಕ ಯುವತಿ 23 ವರ್ಷದೊಳಗೆ ಲೈಫಲ್ಲಿ ಒಂದು ತಾವೇನು ಅಂತ ಪ್ರೂವ್ ಮಾಡಬೇಕು ಅಂತ. ಅಂದರೆ ನೀವು ಹೇಳ್ತಾ ಇರ್ತೀರ, ಏನೋ ಸಿಟ್ಟು ಬಂದಾಗ ಅಮ್ಮನೋ ಅಪ್ಪನೋ ಟೀಚರ್ಸೋ ಯಾರೋ ಬೈದಾಗ ನಾನು ಯಾರಂತ ತೋರಿಸ್ತೀನಿ ಅಂತ. At the age of 12 ಅದೇ ಡೈಲಾಗ್, ನಾನು ಯಾರಂತ ತೋರಿಸ್ತೀನಿ. ಅಟ್ the age of 18 ನಾನು ಯಾರಂತ ತೋರಿಸ್ತೀನಿ. ಅಟ್ the age of 25 ನಾನು ಯಾರಂತ ತೋರಿಸ್ತೀನಿ. 40 ವರ್ಷಕ್ಕೆ ಯಾರೋ ನಿಮಗೆ ಫ್ಯಾಮಿಲಿನಲ್ಲೋ ಹೆಂಡ್ತಿನೋ ಗಂಡನೋ ಹೇಳ್ತಾರೆ ನಾನು ಯಾರಂತ ತೋರಿಸ್ತೀನಿ. 60 ವರ್ಷ ಬಂದಾಗಲೂ ನಾನು ಯಾರಂತ ತೋರಿಸ್ತೀನಿ. ಯಾವಾಗ ತೋರಿಸೋದು ನೀವು? ತೋರಿಸುವ ಏಜ್ ಅಂದರೆ ನಿಮ್ಮನ್ನು ರೂಪಿಸುವ ಏಜ್ ಇದೆಯಲ್ಲ, 13ರಿಂದ 23, ಟೀನೇಜ್ ಬೆಗಿನಿಂಗ್ 13 to 23, ಹದಿಹರೆಯದ 13ರಿಂದ 23ರ 10 ವರ್ಷ ಇದೆಯಲ್ಲ, it can make you or it can break you. ನೀವು ಯಾರು ಅನ್ನೋದನ್ನು ತೋರಿಸ್ತೀನಿ ಅಂತಿದ್ದೀರಲ್ಲ, ಅಟ್ಲೀಸ್ಟ್ ಈ ಸಮಾಜಕ್ಕೆ ನೀವು ಯಾರು ಅಂತ ತೋರಿಸಿ. ಆಗಲಿಲ್ಲ ನಿಮ್ಮ ಫ್ಯಾಮಿಲಿಗೆ ನೀವು ಯಾರಂತ ತೋರಿಸಿ. ಕೊನೆಗೆ ಯಾರಿಗೂ ಬೇಕಾಗಿಲ್ಲ, ನಿಮಗೆ ನೀವು ಅಟ್ಲೀಸ್ಟ್ ಯಾರು ಅಂತ ತೋರಿಸ್ಬೇಕು. This 10 year, ಈ 10 ಇಯರಲ್ಲೇ 90% ಜನರ ಭವಿಷ್ಯ ರೂಪಿತ ಆಗತ್ತೆ. ಇನ್ನು 10% ಜನಕ್ಕೆ ನಾನು ಹೇಳಲ್ಲ, ಯಾಕೆಂದರೆ ಅಟ್ the age of 30 ಏನೋ ಜ್ಞಾನೋದಯ ಆಗಿ ಏನೋ ಅಚೀವ್ ಮಾಡಿದವರು ಇದ್ದಾರೆ. ಅಟ್ the age of 40 ಏನೋ ಯೋಚನೆ ಮಾಡಿ ಜ್ಞಾನೋದಯ ಆಗಿ ಏನೋ ಮಾಡಿದವರು ಇದ್ದಾರೆ. ಅಟ್ the age of 80 ಹೊಸ ಯೋಚನೆ ಬಂದು ಹೊಸ ಕಂಪನಿ ಆರಂಭ ಮಾಡಿ ದೊಡ್ಡ ಬಿಲಿಯನಿಯರ್ ಆದವರು ಇದ್ದಾರೆ. ಆದರೆ that percentage is very low. But ಹೆಚ್ಚು ಜನ 90% ಯುವಕ ಯುವತಿಯರ ಬದುಕು ರೂಪಿತ ಆಗೋ ಏಜ್ these 10 years 13 to 23. ಈ 10 ವರ್ಷ ನೀವು ಅದ್ಭುತವಾಗಿ ಕಟ್ಟಿಕೊಳ್ಳದೆ ಹೋದರೆ ಏನು ಇಲ್ಲಿ ಅಂತಂದರೆ, ಮಾಡಬೇಕಾದ ವಯಸ್ಸಿನಲ್ಲಿ ಇನ್ನೇನೋ ಮಾಡಿದರೆ ಮಾಡಬಾರದ ವಯಸ್ಸಿನಲ್ಲಿ ಅದನ್ನು ಮಾಡಲೇಬೇಕಾಗತ್ತೆ. ಯಾವ ಕೆಲಸ ನೀವು ಮಿಸ್ ಮಾಡಿದ್ದೀರಾ ಅದು ಮಾಡಬೇಕಾದ ಜವಾಬ್ದಾರಿ ಬರುತ್ತೆ. That's why very careful, very cautious. ಈ ವಿಡಿಯೋ ಕಂಪ್ಲೀಟಾಗಿ ನಾನು ಕೊಡುವಂಥ ಮಾಹಿತಿಯನ್ನು ವೀಕ್ಷಿಸಬೇಕು. ಸ್ನೇಹಿತರೆ, ವೈ this topic today? ಈ ವಿಚಿತ್ರವಾದ ಟಾಪಿಕ್ಕನ್ನು ಇವತ್ತಾಕೆ ತೊಗೊಂಬಂದಿದ್ದೀರಾ ಅಂದರೆ, ಇವತ್ತು ನಿಮಗೆ ನವರಾತ್ರಿಯ ಎರಡನೇ ದಿವಸ ಬ್ರಹ್ಮಚಾರಿಣಿ ದೇವಿಯ ಒಂದು ಆಚರಣೆ ಮಾಡುವಂಥ ದಿನ ಇದು. ಬ್ರಹ್ಮಚಾರಿಣಿ ದೇವಿ ಅಂದರೆ ಬ್ರಹ್ಮಚರ್ಯ, ಬ್ರಹ್ಮಚರ್ಯ ಪಾಲನೆ ಮಾಡಿಕೊಂಡು ಶಿವನನ್ನು ಒಲಿಸಿಕೊಂಡಂಥ ಒಂದು ದಿನ ಇದು.
ಆಕೆ ಪಾರ್ವತಿ ದೇವಿಗೆ ದ್ವಿಪರ್ಣಿಕ ಅಂತ ಕರಿತೀವಿ, ಆಮೇಲೆ ಏಕಪರ್ಣ, ಆಮೇಲೆ ಅಪರ್ಣ. ಎಲೆಯನ್ನೇ ಸೇವನೆಯನ್ನು ಬಿಟ್ಟು ತಾನು ಶಿವನ ತಪಸ್ಸಿನಲ್ಲಿ ಕೂತ್ಕೊಂಡು ಬ್ರಹ್ಮಚಾರಿಣಿಯಾಗಿ ರೂಪಿತಗೊಂಡಂಥ ದೇವಿ. ಅಷ್ಟು ಪವರ್ಫುಲ್ ಶಕ್ತಿ ದೇವರಗಳನ್ನು ನಾವು ನೆನೆಸ್ಕೊಂಡಾಗ ನಮ್ಮೊಳಗೂ ಏನೋ ಒಂದು ಬ್ರಹ್ಮಚರ್ಯದ ಕಂಟೆಂಟ್ ಬರ್ಬೋದು ಅನ್ನೋ ಕಾರಣಕ್ಕೆ ಇವತ್ತು ಈ ಟಾಪಿಕ್ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಯೂತ್ಸ್ ಹೈಜಾಕ್ಡ್, ನೀವೆಲ್ಲ ಹೈಜಾಕ್ ಆಗ್ತಾ ಇದ್ದೀರಾ. ಯಾಕಂದರೆ ಈಗ ನಮ್ಮ ಜನ್ರೇಷನಲ್ಲಿ ಒಂದು 20 ವರ್ಷದ ಹಿಂದೆ ನಾವೆಲ್ಲ 23ರವರೆಗೆ ಬ್ರಹ್ಮಚರ್ಯ ಪಾಲನೆ ಯಾರು ಹೇಳ್ಕೊಡೋದೇ ಬೇಕಾಗಿಲ್ಲ. ಆಟೋಮೆಟಿಕ್ಲಿ 23 ವರ್ಷದೊಳಗೆ ನಾವು ಹೇಗಿರಬೇಕು ಹಾಗೆ ಬಂದು ಒಂದು ಲೈಫ್ ಕಟ್ಕೋತಾ ಇದ್ವಿ ಬಹುತೇಕರು. ಆದರೆ ಇವತ್ತಿನ ಯುವಕರು ಯುವತಿಯರು at the age of 13, ನಾನೇ 2000ದ ಟೈಮ್ನಲ್ಲಿ ಸ್ಕೂಲಲ್ಲಿ ಟೀಚರ್ ಇದ್ದಾಗ 18 ವರ್ಷದ ಮೇಲ್ ಮಕ್ಕಳಿಗೆ ಮಾತಾಡ್ತಿದ್ದ ವಿಚಾರ 2010ರ ನಂತರ 16 ಇಳಿಸ್ಕೊಂಡೆ. 2020 ನಂತರ ಆಫ್ಟರ್ ಕೋವಿಡ್ 13ರವರೆಗೂ ಬಂದು ಕುತ್ಕೊಂಡಿದ್ದೀನಿ ನಾನು. ಅಂದರೆ ನಿಮ್ಮನ್ನು ಹೈಜಾಕ್ ಮಾಡ್ತಾ ಇದೆ ಹಾರ್ಮೋನ್ಸ್. ಹಾರ್ಮೋನ್ ಇಂಬ್ಯಾಲೆನ್ಸ್ಗಳಿಂದಾಗಿ ನಿಮಗೆ ವಿವೇಚನೆ ನೀವು ಕಳ್ಕೊತೀರಾ. ನಾವು ಅನ್ಕೋತೀವಿ ಅಪ್ಪ ಅಮ್ಮ ನಮ್ಮ ಮಗು ಹಾಳಾಗ್ತಾ ಇದೆ, ಟೀಚರ್ಸ್ ನಮ್ಮ ಮಗು ಹಾಳಾಗ್ತಾ ಇದೆ, ಸಮಾಜ ಈ ಹುಡುಗ ಹಾಳಾಗ್ತಾ ಇದೆ ಅಂತೀರ. ಅದು ಹಾಳಾಗ್ತಾ ಇರೋದಲ್ಲ, that's hormone imbalance. ಹಾರ್ಮೋನ್ಗಳು ನಿಮ್ಮನ್ನು ಹೈಜಾಕ್ ಮಾಡ್ತಾ ಇರ್ತವೆ. ನಿಮ್ಮ ದೇಹದಲ್ಲಿ ಏನು ಹದಿಹರೆಯಕ್ಕೆ ಎಂಟ್ರಿ ಆದಾಗ ಉಂಟಾಗುವ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ನೀವು ಇಂಟೆಲಿಜೆನ್ಸನ್ನು ಲಾಸ್ಟ್ ಮಾಡ್ಕೋತೀರ. ಅಂದರೆ ನಿಮ್ಮ ಬುದ್ಧಿ ವಿವೇಚನೆ ಇದೆಯಲ್ಲ, ಅದು ಹೋಗ್ಬಿಡುತ್ತೆ, ಅದು ವಿವೇಚನೆನೇ ಇರಲ್ಲ. ನೀವು ಏನು ಮಾಡಬೇಕು ಅಂತ ಗೊತ್ತಿಲ್ಲದ ರೀತಿ ನಿಮ್ಮ ಹಾರ್ಮೋನ್ಗಳು ನಿಮ್ಮ ಹೈಜಾಕ್ ಮಾಡ್ತವೆ. ಯಾರ ಮಾತು ಕೇಳೋಕೆ ರೆಡಿ ಇಲ್ಲ, ಯಾರ ಗೈಡೆನ್ಸು ನಡೆಯೋದಿಲ್ಲ. Teachers no listen, parents no listen, ಸಮಾಜದಲ್ಲಿ ಯಾರೋ ಹೇಳ್ತಾರೆ don't care about that, ಯಾರ ಗೈಡೆನ್ಸು ಕೇಳಲ್ಲ. Because hormones ನಿಮ್ಮನ್ನು ರೂಲ್ ಮಾಡ್ತಾ ಇರ್ತವೆ. ಈವನ್ ಸೆನ್ಸಸ್, ನಿಮ್ಮ ಇಂದ್ರಿಯಗಳೇ ನಿಮ್ಮ ಮಾತು ಕೇಳ್ತಾ ಇರಲ್ಲ, ಅವೇ ಸರಿಯಾಗಿ ಕೆಲಸ ಮಾಡಲ್ಲ, they are not works. ಒಂದು ರಿಯಲ್ ಒಂದು ಎರಡು ಸ್ಟೋರಿ ಹೇಳ್ಕೊಂಡು ನಾನು ಮುಂದೆ ಕಾಂಟೆಂಟಿಗೆ ಬರ್ತೀನಿ. ಯಾಕೆ ನಾನು ಈ ವಿಚಾರದಲ್ಲಿ ತುಂಬ ಸ್ಟ್ರಿಕ್ಟಾಗಿ ಹುಡುಗರಿಗೆ ತಿಳಿಸೋದು ಯಾಕೆ ಅಂತ ಅಂದರೆ, ನನಗೇನು ಈ ವಿಚಾರದಲ್ಲಿ ಶೈ ಇಲ್ಲ ಏನಿಲ್ಲ. ಯಾಕೆ ಅಂದರೆ ಎರಡು ಸಫರಿಂಗ್ಸ್ಗಳನ್ನ ನಾನು ನೋಡಿದ್ದೀನಿ. ಒಂದು 6-7 ಇಯರ್ಸ್ ಬ್ಯಾಕ್ ನಾನು ಹೈಸ್ಕೂಲ್ ಟೀಚರ್ ಇದ್ದಾಗ ಜನವರಿ 1ನೇ ತಾರೀಕು ನಾವೆಲ್ಲ ಸೆಲೆಬ್ರೇಷನ್ ಮೂಡಲ್ಲಿದ್ದೀವಿ. ಮಧ್ಯಾಹ್ನ ಇಡೀ ಸ್ಕೂಲ್ ಮಕ್ಕಳೆಲ್ಲ ಸೇರಿಕೊಂಡು ಹೊಸ ವರ್ಷ ಆಚರಿಸೋಣ ಅಂತ ಪ್ಲ್ಯಾನಲ್ಲಿದ್ದಾಗ ಒಂದು ಫೋನ್ ಬರುತ್ತೆ, ಸರ್ ನಿಮ್ಮ ಸ್ಕೂಲ್ ಹುಡುಗ ಮತ್ತು ಹುಡುಗಿ ಆಕ್ಸಿಡೆಂಟಲ್ಲಿ ಬಿದ್ದಿದ್ದಾರೆ, ಅವ್ರನ್ನ ಶಿವಮೊಗ್ಗದ ಮೆಗ್ಗಾನ್ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ದಿಢೀರ್ ದಿಢೀರ್ ಪ್ರೋಗ್ರಾಮ್ ಎಲ್ಲ ರದ್ದು ಮಾಡ್ಕೊಂಡು ಹೋಗ್ತೀವಿ. ಆ ಹುಡುಗ 10ನೇ ತರಗತಿ, ಆ ಹುಡುಗಿ 9ನೇ ತರಗತಿ. ಅವರು ಹೊಸ ವರ್ಷವನ್ನು ಹೊಸ ಸ್ಥಳದಲ್ಲಿ ಆಚರಿಸಲು ಬೈಕಲ್ಲಿ ಹೋಗ್ತಾ ಇದ್ದಾರೆ. ಎದುರಿಂದ ಬಂದು ಒಂದು ಬಸ್ ಹೊಡೆದಿದೆ, ಹುಡುಗ ಖಾಲಿ, ಹುಡುಗಿ ಸ್ಕ್ರ್ಯಾಪ್, ಕಂಪ್ಲೀಟ್ ಡಿಸ್ಟ್ರಾಯ್ ಆಗಿದೆ, ಬಾಡಿ ಎಲ್ಲ ಹಾಳಾಗಿದೆ. ಅವಳು ಈಗೂ ಬದುಕಿದಾಳೆ, ಬಟ್ ಜೀವನ ಪೂರ್ತಿ she suffers. ಅಂದರೆ ಇಂಥ ಸ್ಥಿತಿ ನೋಡಿ ಆ ಹುಡುಗನ್ ನೋಡಿದಾಗ ನಂಗೆ ತುಂಬ ಬೇಜಾರಾಗಿದ್ದೇನು ಅಂದರೆ, ಆತನ ತಾಯಿ ಒಂದು ಬಸ್ ಸ್ಟ್ಯಾಂಡಲ್ಲಿ ಬಳೆ ಮಾರುವಂಥ ಮಹಿಳೆ.
ಬಳೆ ಮಾರ್ತಾ ಇದ್ದ ಮಹಿಳೆನ ನಾನು ಸಂತೆಗೆ ಹೋದಾಗೆಲ್ಲ ನೋಡಿದಾಗ, ಈ ಮಗು ನನ್ನ ಹತ್ರ ಇದೆ, ಆಕೆಯ ಮಗು, ಅವನನ್ನು ಒಬ್ಬ ಒಳ್ಳೆಯ ಅಧಿಕಾರಿಯಾಗಿನೋ ಪೊಲೀಸ್ ಆಗಿನೋ ಯಾವುದೋ ಡಿಪಾರ್ಟ್ಮೆಂಟಲ್ಲಿ ಜಾಬಿಗೆ ಸೇರಿಸಿದ್ರೆ ಆಕೆಯ ಬದುಕು ಸಮಗ್ರವಾಗಿ ಚೇಂಜ್ ಆಗತ್ತೆ ಅಂತ ನಾನು ಕನ್ಸು ಕಾಣ್ತಾ ಇದ್ದೆ. ಅಂಥ ಒಬ್ಬ ಹುಡುಗ ಬಸ್ಸಿನ ಅಪಘಾತದಲ್ಲಿ ಲವ್ನ ಕಾರಣಕ್ಕೆ ಹೋಗ್ಬಿಟ್ಟ. ಇವತ್ತು ನನ್ನೂರಿಗೆ ಹೋದಾಗ ಆ ತಾಯಿ ಅದೇ ಬಸ್ ಸ್ಟ್ಯಾಂಡ್ನಲ್ಲಿ ಅದೇ ಮಳೆ ಒಳಗಡೆ, ಮಲೆನಾಡಿನ ಮಳೆ ನಿಮಗೆ ಗೊತ್ತೇ ಇದೆ, ಈಗಲೂ ಬಳೆ ಅಂಗಡಿ ಇಟ್ಕೊಂಡು ಅದೇ ಕೆಲಸ ಮಾಡ್ತಾ ಇದ್ದಾಳೆ.